ಅಮ್ಮ ನೋಡ್ದೆ ನಮ್ಮ ಎಂತ ಕೆಲಸ ಆಗೋಯ್ತು. ಅಮ್ಮನ ಮಗನು ನೆನ್ನೆ ನಿಮ್ಮ ತೋಟ ವಾರಕ್ಕೆ ತಕಂತೀನಿ ಅಂತ ಹೇಳ್ಬಿಟ್ಟು ಇವತ್ತು ನಾನೇನ್ರು ಬೇಡ ಅಂತ ಹೇಳಿದ್ಲು ಅಂತ ಹೇಳ್ತಾವನೆ. ಈ ಪೈಪುಗಳು ಕಿತ್ತಾಗ ನೆನ್ನೆ ಅವ್ರ ಮೇಲೆ ಜಗಳಕ್ಕೂ ಹೊಲ್ಟೋಗ್ಬಿಟ್ರಿ ನಾವು. ಇವಾಗ ಏನಮ್ಮ ಮಾಡೋದು ಅಮ್ಮ?
ಅವ್ನ ಮಕ ಮುಚ್ಚೋಗ ಹೇಳು, ಅವನ ಎದುರು ಬಿತ್ತೋಗ. ನನ್ನ ಗೋಳ ಅವ್ನಿಗೆ ತಗ್ಲ, ಅವ್ನು ಚೇರ್ಮನ್ ಆಗಿ ಅವ್ನ ಹೊಟ್ಟೆ ಹೊರ್ದೋಗ. ನಾನು ನೆನ್ನೆನೇ ಕೇಳಿದ್ದೀನಿ, ನೀನೆಂಟು ಒಪ್ತಾಳೇನಪ್ಪ ಅಂತ. ಓ, ಅವಳ ಕತೆ ಕಟ್ಕೊ, ಒಪ್ತಾಳೆ ಅಂತ ಹೇಳಿ ಮುಂಡೆ ಮಗನು ಇವತ್ತು ಬೆಳಗ್ಗೆ ಬಂದು ಮನೆ ಹತ್ರಕ್ಕ ಇಲ್ಲ ಒಪ್ಪಿಲ್ಲಮ್ಮ ಬ್ಯಾಡ ಅಂತ ಬೈತಾವಳೆ ಅಂತ ಹೇಳ್ತಾವನಲ್ಲ, ಏನು ಮಾಡೋದು ನಾನು?
ಇಷ್ಟು ಆಗಿದ್ ನಿನ್ನಿಂದನೇ. ನಾನು ನೆನ್ನೆನೆ ಹೇಳಿಲ್ಲ ಆ ಪೈಪುಗಳು ಕಿತ್ತಾಕ್ಬಿಡು ಕಿತ್ತಾಕ್ಬಿಡು ಅಂತ ಅಂದ್ಬಿಟ್ಟೆ. ಇವಾಗ ಕಿತ್ ಮಾಡಲ್ಲಿ ಬಿಸಾಕಿದ್ರಿ. ಎಂತ ಕೆಲಸ ಆಗೋಯ್ತಮ್ಮ. ಇವಾಗ ಯಾಮ ಕೈ ಕಂಡಮ್ಮ ಹೋಗಿ ನಮ್ಮ ಯಜಮಾನ್ ಕೇಳೋದು ನಾನು. ಆ ಪೈಪುಗಳನ್ನ ಇಟ್ಟಿದ್ರೆ ಏನೋ ನೀವೇನೋ ವಾರಕ್ ಮಾಡ್ಕೊಳ್ರಿ ಅಂತ ಹೇಳ್ಬೋದಾಗಿತ್ತು. ಏನಮ್ಮ ಮಾಡೋದು? ಮಾತಾಡಿ ಸಾಯಮ್ಮ.
ಅವಳು ಸುನಂದಿ ಎದ್ದೇಳ ಮೆಕ್ಕ ಹತ್ಕೊಂಡು ಮಲ್ಕೊಂಡವಳು ತಡಿ. ಬತ್ತನ್ ಕಲ್ದಿರಿರೇ, ಬತ್ತನ್ ಕಲ್ದಿರು, ನಮ್ಮ ಗಿಡಗಳೆಲ್ಲ ಒಣಗೋತಾವೆ, ನಮ್ಗೆ ನೀರು ಬೇಕು ಅಂತ ಬಂದೇ ಬತ್ತಾನ ನಮ್ಮ ಹತ್ರಕ್ಕ. ಅವ ಕೇಳನ್ ಸುಮ್ಮನೆ ಇರು, ವರ್ಕ್ ಮಾಡ್ಕೊಂಬಿಡು, ನಮ್ಮ ತೋಟನೂ ನಮ್ಗೊಂದಷ್ಟು ಕೊಡು ಅಂತ. ಎದ್ದೇಳೆ, ತೋಟದಾಗ ಕೆಲಸ ಮಾಡಿದ ಹೇಳೆ, ಏನು ಹಿಂಗೆ ಮಲ್ಕೊಂಡಿದ್ದಿಲ್ಲ ತೋಟದಾಗ, ನೋಡಿದವ್ರು ಏನು ಅನ್ಕೊಳಲ್ಲ.
ಹೋಗು ನೀನು ಒಟ್ಟುಟ್ಟಾಗ ಹೋಗು, ಎಲ್ಲ ನಿನ್ನಿಂದನೇ ಆಗಿದ್ದು. ನನ್ನ ಪಡಕ್ ನಾನು ಬಿದ್ದಿದ್ ನಿಮ್ಮ ಮನೆಗ ಜಗಳ ಮಾಡಿ ಅವನು ಹಂಗೆ ಓದ್ತಾನೆ ಹಿಂಗೆ ಓದ್ತಾನೆ, ಅವಳು ಕೂಡ ಮಾತಾಡ್ತಾನೆ ಇವಳು ಕೂಡ ಮಾತಾಡ್ತಾನೆ ಅಂತ ಜಗಳ ತಂದಿಕ್ಬಿಟ್ಟು ಇವಾಗ ನೋಡು ನನ್ನ ಪಾಡು ನಾಯಿ ಪಾಡಾಗೋಗದೆ. ನನ್ನ ಕೈಲಿ ಆಗಲ್ಲ ಹೋಗಮ್ಮ, ಬಿಸ್ಲಾಗ ಕೆಲಸ ಮಾಡಕ್ಕ, ನಾನು ಮನ್ಕೋತೀನಿ.
ಮನ್ಕೋತಿ ಮನ್ಕ ಇಕ್ಕಿರೋ ಬೆಳಗ್ಗೆಲ್ಲ ಏನಾಗ್ಬೇಕು ಅಷ್ಟೇ. ಇನ್ನ ನಾವು ಅರ್ಧಂಬರ್ಧಕ್ಕೆ ಬಿಟ್ಟು ಹೋದ್ರೆ ಪಕ್ಕದಾಗ ತೋಟದಾಗ ಅವನ ನಿನ್ ಗಣ್ಣ ನೋಡಿ ನೆಗಿತಾನಷ್ಟೇ. ಎದ್ದೇಳ ಮೇಲಕ, ಮೈ ಬಗ್ಸ್ ಕೆಲಸ ಮಾಡ್ಬೇಕಂದ್ರೆ ನಿಂಕ ಆಗಲ್ಲ, ದೊಡ್ಡ ರೋಗ ನಿಂಕ.
ನೀನು ಮಾಡೋಗ್ಬೇಕಾದ್ರೆ ನಾನು ಮಾಡಲ್ಲ, ನನ್ನ ಕೈಗೆ ಆಗಲ್ಲ, ನಾನು ಇಲ್ಲೇ ಮಲ್ಕೊಂಡಿರ್ತೀನಿ.
ಲೇ ಸುನಂದಿ, ಅತ್ ನೋಡಿ ಅವನು ರಾಜನ್ ಬಂದು ಅಲ್ಪ ಇಬ್ಬರ ಹತ್ರ ಏನೋ ನಿಂತ್ಕೊಂಡು ನೋಡ್ತಾವನೆ. ಲೇ ಅವ್ನು ತೋಟದಾಗಿಂದ ನೀರು ಬಿಡಿಸ್ಕೊಂಬೋದಲ್ಲೇ ಅವರು. ಹಾಂ
ಮೌ ಏನ್ ಹೇಳ್ತಾ ಇದೀಯ ನೀನು?
ಎದ್ ನೋಡಿ ಅಲ್ಲ ಅವ್ನು ನೋಡಿ ರಾಜನು.
ಮೌ ನೋಡಲ್ಲ, ನಮ್ಮ ಯಜಮಾನು ಬರ್ತಾವನೆ, ಆ ಮುದುಕನು ಬರ್ತಾವನೆ. ಮೌ ನೀರೇನೋ ಬಿಡಂಗ ಅವರೆಲ್ಲ ಮೌ.
ಹ್ಞೂ, ಪೈಪು ಬಂದ್ರೆ ನಮ್ಮ ತೋಟದಾಗಿಂದನೇ ಪೈಪ್ ಬರಬೇಕು. ಅದು ಹೆಂಗಾಕಂತಾನೆ ಪೈಪು ನಿಮ್ಮ ಯಜಮಾನ, ನಾನು ನೋಡ್ತೀನಿ, ಕಿತ್ತು ಬಿಸಾಕ್ತೀನಿ ಅಷ್ಟೇ ಇನ್ನ.
ಹ್ಞೂ ಹೌದಲ್ಲ, ನಮ್ಮ ತೋಟದಾಗಿಂದನೇ ಪೈಪ್ ಹೋಗ್ಬೇಕು. ಮೋಯ್ ಆ ರಾಜ ನನ್ ಕೂಗ ಮೌ.
ಏ ರಾಜಾ, ರಾಜಾ ಬಾರ ಇಲ್ಲಿ.
ಏನಕ್ಕ?
ಏನಪ್ಪ ಏನೋ ಅಲ್ಲಿ ಪೈಪ್ಗಳು ನೋಡ್ಕೊಂಡು ನಿಂತಿದ್ಯಾ, ಅದಕ್ಕೆ ಏನು ಅಂತ.
ಪೈಪುಗಳ ಅದೇನೋ ದ್ಯಾಮನ್ ತೋಟದಾಗ ನೀರು ಬರ್ತಾ ಇದ್ರೆ ಪೈಪುಗಳೆಲ್ಲ ಕಿತ್ತು ಬಿಸಾಕಿದ್ರಂತೆ, ಅದಕ್ಕೆ ನಮ್ಮ ತೋಟದಾಗಿಂದ ಪೈಪುಗಳು ಹಾಕ್ಸ್ತಾ ಇದ್ದೀರಕ್ಕೋ?
ಇಲ್ಲಪ್ಪ, ನಮ್ಮ ತೋಟದಾಗ ನಾನು ದಾರಿ ಬಿಡಲ್ಲ, ನಾನ್ಯಾಕೆ ದಾರಿ ಬಿಡಲಿ? ನಾನು ದಾರಿ ಬಿಡೋಳಲ್ಲ ನಮ್ಮ ತೋಟದಾಗ. ನೀವು ಹೆಂಗನ ತಕೊಳ್ರಿ ಪೈಪು. ಇವಾಗ ನಿಮ್ಮ ತೋಟದಾಗಿಂದ ನಮ್ಮ ಇವ್ರ ತೋಟದಾಗ ನೀರು ಬರ್ಬೇಕಂದ್ರೆ ನಮ್ಮ ಜಮೀನಾಗೆ ಬರ್ಬೇಕು ತಾನೇ, ನಾನು ಜಾಗ ಬಿಡಲ್ಲಪ್ಪ.
ಇಲ್ಲ ಇಲ್ಲ, ವಾಟರ್ ಮ್ಯಾನ್ನ ಕೇಳಿದ್ದೀನಿ, ಹೆಂಗೋ ಒಂದು ಖಾಲಿ ಜಾಗ ಬೀಡ್ ಬಿದ್ದದಲ್ಲ, ಅಲ್ಲಿಂದನೇ ತಕಂತೀರಿ.
ಅಲ್ಲಿಂದ ಪೈಪ್ ತಗೊಬೇಕಂದ್ರೆ ಎಷ್ಟಾಗ್ತದೆ ದುಡ್ಡು? ಹಾಂ, 10,000 ಆಗ್ತದೆ. ನಾನು ಅಲ್ಲಿಂದ ಪೈಪ್ ತಗೊಳಕ್ಕಾಗ್ತದ? ಎಲ್ಲಿರೋದು ವಾಟರ್ ಮ್ಯಾನ್ದು ನಮ್ಮ ಜಮೀನು ಕೊನೆ ಆಗಿರೋದು, ಅಲ್ಲಿಂದ ಅಲ್ಲಿಗೆ ಪೈಪ್ ತಗೊಳಕ್ಕೆ ಎಷ್ಟಾಗ್ತದೆ? ಕೆಲಸ ಎಷ್ಟು ಹಿಡಿಸ್ತದೆ?
ಹೆಂಗೋ ಆಗ್ಲಿ ಬಿಡಕ್ಕ, ಏನೋ ಒಂದು ಬಾಧೆ ಬೀಳ್ತೀರಿ, ಇನ್ನು ನಮ್ಮವ್ರು ನಾವು ಬಿಟ್ಕೊಡಕ್ಕಾಗ್ತದಾ?
ಸಾಲ್ತವೇನಪ್ಪ ಪೈಪುಗಳು?
ಇಲ್ಲಣ್ಣ ಸಾಲಲ್ಲ, ಇನ್ನೂ ಬೇಕು ಪೈಪುಗಳು.
ಹಂಗಾದ್ರೆ ಬೇರೆ ಪೈಪುಗಳು ತಗೊಂಬರ್ಬೇಕಾ?
ಬ್ಯಾಡ ಬ್ಯಾಡಣ್ಣ, ನಮ್ಮನೆ ತೋಟದ ಹತ್ರ ಅವೇ ಅವೇ ಎತ್ಕೊಂಡು ಸಾಕು, ಏನಕ್ಕೆ ಬೇರೆ ಪೈಪುಗಳೆಲ್ಲ ತರೋದು?
ವಾಟರ್ ಮ್ಯಾನ್ ಏನಂತಾನೋ ಏನೋ.
ಇಲ್ಲ ಇಲ್ಲ, ಕೇಳಿದ್ದೀನಿ, ನಾನು ಕೇಳಿದ್ದೀನಿ ವಾಟರ್ ಮ್ಯಾನ್ನ. ಅಯ್ಯೋ ಹಾಕೋ ಹೋಗಪ್ಪ, ಕಾಲಿಗೆ ಬರ್ತದೆ ಜಾಗ, ಸದ್ಯ ನಾನೇನು ತಲೆ ಮೇಲೆ ಇಕ್ಕೊಬೇಕಾ ಅಂತ ಹೇಳೋನೆ. ನಡಿಯೋಣ, ಹಾಗೇನು ನಡಿ, ನಾನು ಒಬ್ಬ ಕೂಲಿಯವ್ರು ಕೇಳಿದ್ದೀನಿ, ಬರ್ತಾನೆ. ಹಾಗೆ ನನ್ನ ನಡೀರಿ, ಎಲ್ಲ ಬಿರಿ ಬಿರಿ ನನ್ನ ಕೈ ಹಾಕಿದ್ರೆ ಕೆಲಸ ಮುಗ್ದತ್ತದೆ.
ಹ್ಞೂ ಸರಿ ನಡಿಯಪ್ಪ.
ಲೇ ದಿವಾಕರ, ದಿವಾಕರ ಬಾರ ಇಲ್ಲೇ.
ಏನಮ್ಮ?
ಲೇ ದಿವಾಕರ, ಆ ಚೇರ್ಮನ್ ನಮ್ಮ ತೋಟನ ವಾರಕ್ ಮಾಡ್ತೀವಿ ಅಂತ ಹೇಳದ್ ಮುಂಡೆ ಮಗ ಇವಾಗ ಬೇಡ ಅಂತವನ. ನಮ್ಮ ಕೈಲಿ ತೋಟ ಮಾಡೋಕ್ಕಾಗಲ್ಲ ದಿವಾಕರ, ಬಿಸ್ಲಾಗೆಲ್ಲ ಇರೋಕ್ಕಾಗಲ್ಲ ನೋಡ, ಮೈ ಕೈ ಎಲ್ಲ ಬಬ್ಬಿಗ್ಲದ್ಬಿಟ್ಟವೆ. ನಿಮ್ಮ ಅಪ್ಪನ ಕೇಳೆ, ಇಲ್ಲ ಈ ತೋಟದಾಗೆ ಕೆಲಸ ಮಾಡು ಅಂತ ಹೇಳ. ಬೇಕಾದ್ರೆ ನೀರೆಲ್ಲ ನಿಮ್ಮ ಅಪ್ಪನ ಹೂಗಿಟ್ಗೆ ಬಿಟ್ಕೊಂಡ್ಲೆ, ನಮ್ಮ ಕೈಲಿ ಆಗಲ್ಲ ದಿವಾಕರ.
ಮಾವು ನಿಮ್ಗಂತೂ ಮನ ಮರ್ಯಾದಿಲ್ಲ, ನಮ್ಮ ಅಪ್ಪನ ಕೈಲಿ ಮನ ಮರ್ಯಾದಿಲ್ಲೇನಮ್ಮ? ಹಾಂ, ಇವಾಗ ನಿನ್ನೆ ಎಲ್ಲ ಅಷ್ಟು ರಾಮಾಯಣ ಮಾಡಿಬಿಟ್ಟು ನೋಡ, ಹಾಕಿದ ಪೈಪ್ ಕಿತ್ತು ಈಗ ಬಿಸಾಕ್ಬಿಟ್ಟು ಇವಾಗ ತಿರ್ಗಾ ಕೇಳಕ್ ಬಂದಿದ್ದೀರಾ? ಹೋಗಮ್ಮ ಮಾವು ಹೋಗಮ್ಮ, ನಿಮ್ಮ ಸತ್ರನೂ ನಿಮ್ಮ ಸವಾಸ ಬೇಡ ನಮ್ಕ. ಲೈ ಹೋಗಲೈ ಹೋಗ, ಅವನು ಅದೆಷ್ಟು ದಿನ ನೀರು ಬಿಡ್ತಾನೆ ನಾನು ನೋಡ್ತೀನಿ ಹೋಗ. ಓಹೋ, ನೀವು ತಿರ್ಗಾ ನಮ್ಮ ಕಾಲ ಹತ್ರಕ್ಕೆ ಬರಬೇಕು ಯಾವತ್ತಿದ್ರು, ಅಜ್ಜಿ ಅಮ್ಮ ಅಂತ ನೋಡ್ತಾ ಇರು ಹಂಗೆ. ಅಜ್ಜ ನಿನ್ನ ಭ್ರಮೆ ಅಷ್ಟೇ, ನಿನ್ನ ಭ್ರಮೆ. ಯಾವ ಕಾಲ್ಕಜ್ಜೆ ನಿನ್ನ ಕಾಲ ಹತ್ರಕ್ಕೆ ನಾವು ಬರಬೇಕು, ಹೆಂಗೆ ಬದುಕಿ ತೋರಿಸ್ತೀರಂತ ನೋಡ್ತಾ ಇರ್ರಿ. ನಿಮ್ಮಿಬ್ಬರೇ ಬಿದ್ದು ಒಣ್ಣಾಡ್ರಿ, ಇಲ್ಲೂ ನಿಮ್ಮಿಬ್ಬರೇ ಬಿದ್ದು ಒಣ್ಣಾಡ್ರಿ, ಮನೆಗೆ ನಿಮ್ಮಿಬ್ರು ಬಿದ್ದು ಒಣ್ಣಾಡ್ರಿ, ಸಾಯ್ರಿ. ನಮ್ಗೇನಾಗಬೇಕು, ನಿಮ್ಮ ಸುದ್ದಿ ಅಂತೂ ಬೇಡ. ನೋಡಮ್ಮ, ಇನ್ನೊಂದ್ಸರಿ ಏನೋ ನಿನ್ ದಿವಾಕರ ದಿವಾಕರ ಅಂತ ಕೂಗಿದ್ದೆ ಅಂದ್ರೆ ನಾನು ಅಷ್ಟೇನೋ ಸುಮ್ಮನೆ ಇರಲ್ಲ.
ನೀನು ನಿಮ್ಮ ಅಪ್ಪನಾಗ ಮೋಸ ಮಾಡ್ಬಿಟ್ಟೆ. ನಮ್ಮ ಅಮ್ಮನ ದರಿದ್ರ ಮುಂಡೆ ನನ್ನ ಪ್ರಾಣ ತಿಂತಾವಳೆ, ಕೆಲಸ ಮಾಡು ಕೆಲಸ ಮಾಡು ಅಂತ. ನನ್ನ ಕೈಲಿ ಆಗಲ್ಲ. ನೆನ್ನೆ ಹೇಳಿದ್ನೆ ಪೈಪುಗಳು ಕಿತ್ತಗೋದು ಬೇಡಮ್ಮ ಅಂತ, ಹುಡುಗನ್ ಕಿತ್ತು ಬಿಸಾಕಿದ್ಲು. ಇವಾಗ ನೋಡ ಎತ್ತ ಇಲ್ದಿರಾಗೋದ್ರಿ ನಾವು. ದಿವಾಕರ ನೀನೇ ಬಾರೋ, ನಮ್ಮ ತೋಟ ಕೆಲಸ ಮಾಡೋ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ.
ಇಷ್ಟು ದಿನದಿಂದ ನಿಮ್ಮ ಸವಾಸ ಮಾಡಿ ಕೆಟ್ಟೋಗಿರೋದೇ ಸಾಕು, ನನಗಂತೂ ನಿಮ್ಮ ಸವಾಸನ ಬೇಡ. ನೀವೇನ ಮಾಡ್ಕೊಳ್ರಿ, ಇನ್ನೊಂದ್ಸರಿ ಮಾತ್ರ ನನ್ನನ್ನು ಮಾತಾಡ್ಸಕ್ ಬರ್ಬೇಡ್ರಿ. ದಿವಾಕರ, ಏನೋ ತಪ್ಪಾಗೋಯ್ತು ನಮ್ದು, ಇನ್ಮೇಲಿಂತ ತಪ್ಪು ಮಾಡಲ್ಲ. ಬಾವಾಗ ಮಗುನ್ ಕರ್ಕೊಂಡ ಮನೆಗೆ ಬಾವಾಗ. ಏನೋ ಶಾಸ್ತ್ರ ಹೇಳ್ತಾರಲ್ಲ, ಊರು ಕೊಳ್ಳೋದ್ಮೇಲೆ ಬಾಯ್ ಬಡ್ಕೊಂಡ್ರಂತೆ, ಹಂಗಾಯ್ತು. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನೆಕ್ಸ್ಟ್ ಮಾತ್ರ ಹೇಳಕ್ ಬರ್ತೀರ, ಯಾರು ಕೇಳ್ತಾರೆ? ಹೋಗಮ್ಮ ಹೋಗಮ್ಮ, ನನ್ನ ಕೆಲಸದ ನಾನು ಹೋಗ್ಬೇಕು. ಅಪ್ಪ, ಆ ಚೇರ್ಮನ್ ತೋಟ ಮಾಡಲ್ಲ ಅನ್ನಂತಪ್ಪ.
ಯಾಕಂತ?
ಅದೇನೋ ನಂಗೆ ತಿಳಿದಪ್ಪ, ಏನೋ ಮಾಡಲ್ಲ, ನೀವೇ ಮಾಡ್ಕೊಳ್ರಿ ಅನ್ನಂತೆ.
ಅವಳ್ಯಾಕ ನಡೀತೊಳ್ದಾಗ ಹಂಗೆ ಮಲ್ಕೊಂಡವಳೆ, ಅವಳಿಗೇನು ಬಂದಿರೋದು?
ತೋಟದಾಗ ಕೆಲಸ ಮಾಡಕ್ಕ ಕಷ್ಟ ಅಂತೆ, ಅದಕ್ಕೆ ನಂಗೆ ಕೇಳ್ತಾವ್ರೆ ಮಗು ನಾನು ಮೇಘನ್ ಕರ್ಕೊಂಡು ಮನೆಗೆ ಬಂದ್ಬಿಡು ಅಂತ.
ನಂದೇನು ಅಭ್ಯಂತರ ಇಲ್ಲಪ್ಪ, ನೀನು ಹೋಗಂಗಿದ್ರೆ ಹೋಗುವ, ಆಮೇಲೆ ನಮ್ಮ ಅಪ್ಪನ ಬೇಡ ಅಂತ ಅನ್ನೋ ಮಾತು ಬರ್ಕೂತು ಹೋಗಂಗಿದ್ರೆ ಹೋಗಪ್ಪ.
ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಹೋಗಲ್ಲ. ಒಂದೆರಡು ದಿವಸ ಅವರಿಬ್ರಿಗೂ ಬುದ್ಧಿ ಬರ್ಲಿ ಕಲ್ದಿರಿರಪ್ಪ ನೀನು. ಯಾಕ ಬುದ್ಧಿ ಬರ್ಲಿ, ಸುಮ್ಮನೆ ಇರು. ಲೇ ಎದ್ದೇಳಮ್ಮಕ್ಕ, ಎದ್ದೇಳೆ.
ನಾನು ಎದ್ದೇಳಲ್ಲ ಹೋಗು, ನನಗೆ ಮಲ್ಕೊಂಡಿರ್ತೀನಿ, ನನ್ನ ಕೈಲಿ ಆಗಲ್ಲ ಕೆಲಸ ಮಾಡಕ್ಕ. ಗೌರಿ ಅವ್ರ ಮನೆಗೆ ಕೋಳಿ ಕಳ್ತನ ಮಾಡ್ಕೊಂಬಂದು ಕೋಳಿ ಸಾರು ಮಾಡಿಕಮ್ಮ ಅಂತ 15 ದಿವಸದಿಂದ ಕೇಳ್ತಾ ಇದ್ದೀನಿ, ಈಗ ಆಗ ಅಂತ ಕೈ ಬೈ ಹೊಡಿತಾ ಇದೆಯಾ. ಹೋಗಿ, ನಾನು ಎದ್ದೇಳಲ್ಲ, ನಾನು ಇಲ್ಲೇ ಮಲ್ಕೊಂಡಿರ್ತೀನಿ.
ಅಯ್ಯೋ ನಿಮ್ಮ ಅಕ್ಕ ಮುಚ್ಚೋಗ, ಎದ್ದೇಳಲೆ ಎದ್ದೇಳೆ, ಯಾಕೆ ನಗೋರ್ ಮುಂದೆ ಈ ಪಾಟಿಗೆ ಬೀಳ್ತಾ ಇದೆಯಾ? ಅವ್ರು ಇವಾಗ ನಮ್ಮ ನಾಡ್ಕೊಂಡು ನಗೀತಾವ್ರೆ. ಎದ್ದೇಳೆ, ಅವ್ರ ಮುಂದೆ ನಾವು ಹೆಂಗ್ ಬದುಕ್ಬೇಕೆ?
ಹೆಂಗನ ಬದುಕೊಂಡು ಸಾಯೋಗ್ ನನ್ನ ಕೈಲಿ ಮಾತ್ರ ಆಗಲ್ಲ. ನಾನು ಹಿಂಗೆ ಇರೋದು, ನಾನು ಹಿಂಗೆ ಬದುಕೋದು. ಯಾರು ಏನೇನು ಅನ್ಕೊಂಡ್ಲಿ, ನನ್ನ ಕೈಲಂತೂ ಕೆಲಸ ಮಾಡಕ್ ಆಗಲ್ಲ ಅಂದ್ರೆ ಆಗಲ್ಲ. ಯಾರು ನನ್ನ ಕೂಲರ್ ನಿಕ್ಕೊಂಡು ಕೆಲಸ ಮಾಡೋಗು.
ಕೂಲರ್ ಕೊಡಕ್ಕಲ್ಲಿ ಇರ್ಬೇಕಲ್ಲ ಕಟ್ಟುಗಳು, ಎಲ್ಲಿಂದ ತರ್ಲಿ?
ದೇವಪ್ಪ, ಸುನಂದ ಮುಂಕೇನೋ ಚೆನ್ನಾಗಿಲ್ಲ ಅನ್ಸ್ತದಪ್ಪ, ಅದಕ್ಕೆ ಮಲ್ಕೊಂಡವಳೆ. ಅದೇನೋ ನೋಡಪ್ಪ ದಿವಾಕರ, ಹೋಗ ಹಾಸ್ಪಿಟ್ಲ್ ಕನ ಕರ್ಕೊಂಡು ಹೋಗಂಗಿದ್ರೆ ಹೋಗೋಗಪ್ಪ, ಕರ್ಕೊಂಡೋಗೋ, ಏನೋ ಹುಷಾರಿಲ್ಲ ಅನ್ಸ್ತದೆ.
ಅಯ್ಯ ಅಮ್ಮವ, ಆ ದೊಡ್ಡ ಕಳ್ಮುಂಡಿಲ್ ಕಲ್ದಿದ್ ನೀನು, ಅವ್ರಿಗೇನು ಜಡ್ಡವಿಲ್ಲ. ಕಳ್ಳ ಕಳ್ ಬಿದ್ದೋಗೋರು ಅವರು. ನಾನು ಯಾವಾಗ ತೋಟದಾಗ ತಕೊಂಡೋಗಿ ದುಡ್ದು ದುಡ್ದು ತಕೊಂಡಾಗ ಅವ್ರ ಎದೆ ಮೇಲೆ ಕುಕ್ಕುತ್ತಾ ಇದ್ನಲ್ಲ, ತಿಂದು ತಿಂದು ಕಳ್ಮೈ ಬೆಳೆಸ್ಕೊಂಡ್ರು. ಇವಾಗ ತೋಟದಾಗ ಕೆಲಸ ಮಾಡು ಅಂದ್ರೆ ಮಾಡ್ತಾರಾ? ಅವ್ರಿಗೇನು ಜಡ್ಡವಿಲ್ಲ.
ಇಲ್ಲ ತಾತ, ಏನಿಲ್ಲ, ಚೆನ್ನಾಗಿ ಅವ್ರೆ. ತೋಟದ ಕೆಲಸ ಮಾಡಕ್ ಕಳ್ಳ ಅಷ್ಟೇ.
ಪಾಪ ಅವ್ರ ಕೈಗೆಲ್ಲ ಕೆಲಸ ಮಾಡೋಕೆ ಆತ ಇಲ್ಲ. ಅಯ್ಯೋ ಏನು ಪಾಪ, ಪಾಪದ ಹೆಣ್ಮಕ್ಳು ನೋಡಪ್ಪ ಪಾಪ.
ತಾತ, ಅವ್ರನ್ನ ಪಾಪ ಅಂದ್ರೆ ನಮ್ಗೆ ಹೇಳ್ಕೊಂಡಿಗೆ ಸುತ್ಕೊಂತದೆ. ನಡಿ ತಾತ ನಡಿ, ಅದೇನು ಕೆಲಸ ಮಾಡೋದು ನಡಿ.
ಅಣ್ಣ ದೇವಣ್ಣ ಬಾಣ.
ಅಮ್ಮ, ಆ ರಾಧಮ್ಮನ ಹತ್ರ ಹೋಗಿ ಒಂದ್ 5,000 ಬಡ್ಡಿ ಕಣ ಇಸ್ಕೊಂಬ ಹೋಗಮ್ಮ. ಏನಕ್ಕೂ ಕಾಸಿಲ್ಲ ಮನೆಗ, ಸಕ್ಕರೆ ಇಲ್ಲ, ಕಾಫಿ ಪುಡಿ ಇಲ್ಲ, ಏನೂ ಇಲ್ಲ. ಕೊಡ್ತಾಳೆ, ಇಸ್ಕೊಂಬ ಹೋಗಮ್ಮ.
ಅಯ್ಯೋ, ಅವಳು ಹೊಟ್ಟೆ ಉಳ್ದೋಗ ಹೋಗು, ಬಡ್ಡಿ ಜಾಸ್ತಿ ಆಗ್ತಾಳೆ. 5,000 ಇವಾಗ ಕೊಟ್ಟವಳ, 5 ತಿಂಗಳು ಬಿಟ್ಮೇಲೆ 10,000 ಆಯ್ತು ಅಂತಾಳೆ. ನಾನು ಎಲ್ಲಿಂದ ತಂದ್ಕೊಡ್ಲಿ ಅವಳ್ಕ? ಹಾಂ.
ಆ ಕಡೆಗೆ ಬೆಂಡೆ ಗಿಡ ಹಾಕಿದಿರಲ್ಲ, ಅದ್ರಾಗ ಮಾರಿದ್ರಾಗ ಏನೋ ಒಂದಷ್ಟು ಬರ್ತದೆ, ಕೊಡೋಣ ಹೋಗಮ್ಮ, ಈಸ್ಕೊಂಬ ಹೋಗಮ್ಮ.
ಸರಿ ಇರು, ಸಾಯಂಕಾಲ ಹೋಗಿ ಕೇಳ್ತೀನಿ. ನೀನು ಕೂತ್ಕ ಹೇಳೆ, ಎದ್ದೇಳೆ, ಅವ್ರೇನು ನೋಡಿ ನಗ್ದಾರೋ?
ಎಲ್ಲ ನಕ್ಕೊಂಡು ಬಿಡು, ನಂಗೇನಾಗಬೇಕು? ನಂಗೆ ಸುಸ್ತಾತದಮ್ಮ. ತೋಟ ಕಡೆ ನೋಡಿದ್ರೆ ಕೈ ಕಾಲೆಲ್ಲ ಸುಸ್ತಾತದೆ, ನನ್ನ ಕೈಲಿ ಎದ್ದೇಳಕ್ಕಾಗಲ್ಲಮ್ಮ.
ಥೂ, ನೀನು ಹೊಟ್ಟುರ್ದೋಗ, ನಿನ್ನಂತವಳು ನಂಬ್ಕೊಂಡ್ರೆ ಇನ್ನೇನಿಲ್ಲ, ಕೈಗೆ ಚಿಪ್ಪೆ, ಕೈಗೆ ಚಿಪ್ಪೆನೇ ಗತಿ. ನಿಮ್ಮ ಯಜಮಾನ್ ನೋಡಿದ್ರೆ ಆ ಬಾಳ್ ಬಾಳ್ತಾನೆ, ನಿನ್ನ ಮಗನ್ ನೋಡಿದ್ರೆ ಈ ಬಾಳ್ ಬಾಳ್ತಾನೆ. ಯಾರ ಹತ್ರ ಅಂತಾನೆ ಹೇಗೋದು ನಾನು? ಯಾವುದೇ ಇದು ನಂದು ಆ ಕರ್ಮ ನಿಮ್ಮ ಹತ್ರ ಎಲ್ಲ ಹೇಗೋದು?
ಎಲ್ಲ ನೀನೇ ಮಾಡಿದ್ದು. ಪೊಲೀಸ್ ಕಂಪ್ಲೇಂಟ್ ಕೊಡು ಅಂದೆ, ನಾನು ಹೋಗ್ಕೊಟ್ನಿ. ಅವ್ರು ಬಂದ್ರು, ಗಲಾಟೆ ಮಾಡಿದ್ರು, ಇವ್ ನೋಡೋದು ಅವಳ ಮನೆಕ. ನನ್ನ ಮಗನ ಅವತ್ತೆ ಮಗನೂ ಸೊಸೆನ ಮನೆ ಕರ್ಕೊಂಡಿದ್ದಿದ್ರೆ ಅವನೇನು ಕಲ್ಲೋಗಿ ಸೇರ್ಕೊಂತ ಇದ್ನ. ಎಲ್ಲ ನಿನ್ನಿಂದನೇ ಆಗಿದ್ದು.
ಅಲ್ಲ, ಫಸ್ಟು ಕಿತಾಪತಿ ಮಾಡೋದು ನೀನು, ಆಮೇಲೆಲ್ಲ ನನ್ನ ಮೇಲೆ ದೂರಿಕೆಲೆ, ನನ್ನ ಮೇಲೆ ದೂರಿಕು ಎದ್ದೇಳ ಮೇಲ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.